ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಎಲ್ಲ ವಾರ್ಡ್ಗಳಲ್ಲೂ ಕೆಲಸ ನಡೀತಾ ಇದೆ. ಈಗ ಬಿ ಖಾತೆ ಅನ್ನೋದು ಇವತ್ತು ಸರ್ಕಾರ ಆದೇಶ ಮಾಡಿ ಸುಮಾರು ತಿಂಗಳುಗಳಾಗಿದೆ. ಈ ಬಿ ಖಾತೆ ಅನ್ನೋ ವಿಚಾರವಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀನಿ. ಇವತ್ತು ನಗರಸಭೆ ಅಭಿವೃದ್ಧಿ ಆಗಬೇಕಾದ್ರೆ, ನಗರಸಭೆಯಲ್ಲಿ ಜನಸಾಮಾನ್ಯರಿಗೆ ಒಳ್ಳೆಯದಾಗಬೇಕಂದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಸದಸ್ಯರುಗಳು, ಅಧ್ಯಕ್ಷರು ಒಗ್ಗಟ್ಟಾಗಿ ಹೋದಾಗ ನಗರಸಭೆ ವ್ಯಾಪ್ತಿಗೆ ಸಂಪೂರ್ಣವಾಗಿ ಒಳ್ಳೆಯದಾಗ್ತದೆ. ಅಲ್ಲಿ ಇವರು ಗುಂಪುಗಾರಿಕೆ ಮಾಡ್ಕೊಂಡು ಹೋದಾಗ ಅಭಿವೃದ್ಧಿನೂ ಆಗಲ್ಲ, ಜನಕ್ಕೆ ಒಳ್ಳೆಯ ಕೆಲಸ ಮಾಡೋಕ್ಕೂ ಆಗಲ್ಲ, ಡೆವಲಪ್ಮೆಂಟು ಆಗಲ್ಲ, ಮೂಲಭೂತ ಸೌಕರ್ಯಗಳನ್ನು ಕೊಡೋಕ್ಕಾಗಲ್ಲ. ಇದು ಮೊನ್ನೆ ಸಭೆಯಲ್ಲೇ ನಾನು ಎಲ್ಲರ ಗಮನಕ್ಕೆ ತಂದಿದ್ದೀನಿ. ಇವೆಲ್ಲ ವಿಶ್ವಾಸದಲ್ಲಿ ಜನಗಳ ಮಧ್ಯೆ ಜನಗಳ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಕೆಲಸ ಆಗಬೇಕು. ಬಿ ಖಾತೆ ಮಾಡ್ತಕ್ಕಂಥದ್ದು ಇವತ್ತು ನಗರಸಭೆಗೆ ಸರ್ಕಾರಕ್ಕೆ ನೀವು ದುಡ್ಡು ಬರ್ತಕ್ಕಂಥ ಕೆಲಸ ಆಗಬೇಕು ಅಂತ ಅವ್ರ ಗಮನಕ್ಕೆ ತಂದಿದ್ದೀನಿ. ಸರ್ಪ ಅಂತ ಕಾಲೋನಿಗಳು ಯಾವುದೇ ಅಭಿವೃದ್ಧಿಗಳಾಗಿಲ್ಲ. ಸುಮಾರು ಹದಿಮೂರು ವಾರ್ಡಲ್ಲಿ ಇವತ್ತು ಅವರು ಒಂದು ಜೀವನ ನೋಡ ನಡೆಸೋದು ನಾವು ನೋಡಿದಾಗ ಇವತ್ತು ಅಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ಜನಪ್ರತಿನಿಧಿಗಳ ಮೇಲೆ ಇರೋದರಿಂದ ಇವತ್ತು ನಮ್ಮ ಕ್ಷೇತ್ರದ ವಸ್ತುಸ್ಥಿತಿಯನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇವತ್ತು ಉದಾಹರಣೆ ನಮ್ಮ ತಾಲೂಕಲ್ಲಿ ಇವತ್ತು ನಮಗೆ ಲೈಬ್ರರಿ ಇಲ್ಲ. ಇವತ್ತು ಲೈಬ್ರರಿ ಕಟ್ಟಡ ಬಿದ್ದೋಗೋ ಮಟ್ಟಕ್ಕೆ ಬಂದೈತೆ. ಇವನ್ನೆಲ್ಲ ಹಲವಾರು ಸಮಸ್ಯೆಗಳನ್ನ ಅವ್ರ ಗಮನಕ್ಕೆ ತಂದು ಅನುದಾನ ಕೊಡ್ತಕ್ಕಂಥ ಕೊಡಿಸ್ತಕ್ಕಂಥ ಕೆಲಸ ಮಾನ್ಯ ಸಚಿವರಿಗೆ ಹೇಳಿದ್ದೀವಿ. ನಾವು ಮುಖ್ಯಮಂತ್ರಿಗಳ ಮನವಿಯನ್ನು ಮಾಡ್ತೀವಿ. ಆದಷ್ಟು ನಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡಬೇಕನ್ನೋದು ನಮ್ಮ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತೀವಿ. ಮಾರ್ಕೆಟ್ಗೆ ಗೂಡೋಗೋದು ಕಡಿಮೆ ಆಗೈತೆ. ಯಾಕೆ ಕಡಿಮೆ ಆಗೈತೆ ಅಂದರೆ, ಈ ಇ ಹರಾಜ್ ಅನ್ನೋದು ಮೊಬೈಲ್ನಲ್ಲಿ ಕೂತ್ಕೊಂಡು ಅದೊಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಹರಾಜು ಮಾಡೋದು. ಕೆಲವ್ರಿಗೆ ನಾನು ಐದು ಲಾಟ್ ಕೊಂಡ್ಬೇಕಂತ ಮಾರ್ಕೆಟ್ಗೆ ಹೋದಾಗ ಅವ್ರ ಆ್ಯಕ್ಷನ್ ಟೈಮ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಅವರು ಸ್ವಲ್ಪ ನಾನು ರೀಲರ್ಸ್ ನನ್ನ ಗಮನಕ್ಕೆ ತಂದಿದ್ದು, ನಮಗೆಲ್ಲ ವೈಬ್ರೇಷನ್ಸ್ ಬರ್ತಾಯಿದೆ, ಬಿ ಪಿ ಜಾಸ್ತಿ ಆಗ್ತಾಯಿದೆ, ನಾವು ಈ ಹರಾಜಲ್ಲಿ ಗೂಡು ಕೊಂಡಾಗ ಆಗ್ತಾಯಿಲ್ಲ, ಮಾಮೂಲಿ ಹಿಂದೆ ಏನು ಹರಾಜು ಇದೆ ಅದೇ ಪ್ರಕಾರ ಇದ್ದರೆ ನಮ್ಗೆ ಅನುಕೂಲ ಆಗ್ತೈತೆ, ನಾವು ಬೇಕಾಗಿರೋ ಗೂಡು ನಾವು ಕೊಂಡಾಗ ಆಗ್ತಾಯಿಲ್ಲ ಅಂತ ಅವ್ರ ಸಮಸ್ಯೆಗಳು ನಮ್ಗೆ ಹೇಳಿದ್ರು. ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಇಲಾಖೆ ಅಧಿಕಾರಿಗಳಿಗೆ ಹೇಳಿದ್ದೀನಿ, ನೀವು ರೈತರನ್ನ ರೀಲರ್ಸ್ನ ಇಬ್ಬರನ್ನು ಕುಣಿಸ್ಬಿಟ್ಟು ಮಾತಾಡ್ತೀವಿ. ಯಾಕಂದರೆ ಈಗ ನಾವು ಹೈ ಹೈಟೆಕ್ ಮಾರ್ಕೆಟ್ ಮಾಡೋಂಥದ್ದು ಸುಮಾರು ಇನ್ನೂರು ಕೋಟಿ ವೆಚ್ಚದಲ್ಲಿ ಮಾಡ್ತಾಯಿದ್ದೀರಿ. ಆ ಹೈಟೆಕ್ ಮಾರ್ಕೆಟ್ಗೆ ಪ್ರತಿದಿನ ಸುಮಾರು ಎರಡರಿಂದ ಎರಡೂವರೆ ಸಾವಿರ ಲಾಟ್ ಬಂದಾಗ ಸರ್ಕಾರಕ್ಕೆ ಆದಾಯನೂ ಬರ್ತದೆ, ರೈತರಿಗೂ ಅನುಕೂಲ ಆಗ್ತದೆ, ರೀಲರ್ಸ್ಗೂ ಅನುಕೂಲ ಆಗ್ತದೆ ಅನ್ನೋಂಥದ್ದನ್ನ ಮೊನ್ನೆ ಸಭೆಯಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಹೇಳಿದ್ರು. ಮುಂದೆ ರೀಲರ್ಸು ರೈತರು ಯಾವ ರೀತಿ ಹೇಳಿದರೆ ಅದನ್ನು ಮುಂದುವರ್ಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆ ಫಲಿತಾಂಶ ನೋಡಿದಾಗ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸೀಟ್ ಗೆದ್ದು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು. ಬಂದ ಮೇಲೆ ಹನ್ನೊಂದು ತಿಂಗಳಿಗೆ ಲೋಕಸಭಾ ಚುನಾವಣೆ ಬಂತು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಹನ್ನೊಂದು ತಿಂಗಳು ಲೋಕಸಭಾ ಚುನಾವಣೆ ಬಂದಾಗ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳು ಸಂಪೂರ್ಣವಾಗಿ ಇವತ್ತು ಜನಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಚುನಾವಣೆಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನೂರ ನಲವತ್ತ್ಮೂರು ಕ್ಷೇತ್ರದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿಗಳಿಗೆ ಮೆಜಾರಿಟಿ ಬಂದೈತೆ. ಇದು ವಾಸ್ತವಾಂಶ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳಿಂದ ಅವರು ಅಧಿಕಾರಕ್ಕೆ ಬಂದಿಲ್ಲ. ಹಿಂದೆ ಮೂರುವರೆ ವರ್ಷ ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ಆಡಳಿತವನ್ನು ಮಾಡಿ ಅವರು ಚುನಾವಣೆ ಸಂದರ್ಭದಲ್ಲಿ ಅವರು ತಗೊಂಡಂಥ ಕೆಲವು ತಪ್ಪು ನಿರ್ಧಾರಗಳಿಂದ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಈ ಜೆ ಡಿ ಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಮೈತ್ರಿ ಮುಂದುವರೆದರೆ ನೂರಕ್ಕೆ ನೂರಷ್ಟು ಎರಡು ಸಾವಿರದ ಇಪ್ಪತ್ತೆಂಟಿಗೆ ಎನ್ ಡಿ ಎ ಸರ್ಕಾರ ಬರ್ತಕ್ಕಂಥದ್ದು ಶತಸಿದ್ಧ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ನಾವು ಇಡೀ ರಾಜ್ಯದಲ್ಲಿ ಇವತ್ತು ನೋಡಿದಂಥ ಸಂದರ್ಭದಲ್ಲಿ ಇವತ್ತು ಜನಸಾಮಾನ್ಯರು ನಿರಂತರವಾಗಿ ಇವತ್ತು ಯಾವ ರೀತಿ ಸರ್ಕಾರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ ನಾವು ನೋಡ್ತಾ ಇದ್ದೀವಿ. ಇವತ್ತು ಸರ್ಕಾರ ಇವತ್ತು ಒಂದು ಕಡೆ ಗ್ಯಾರಂಟಿಗಳು, ಎರಡನೇದು ಇನ್ನೊಂದು ಕಡೆ ಅಭಿವೃದ್ಧಿ ಕೆಲಸಗಳಾಗ್ತಾಯಿಲ್ಲ. ಹೀಗಾಗಿ ವಿರೋಧ ಪಕ್ಷದವ್ರು ಮಾತಾಡಿದಾಗ ನಾವು ಅದನ್ನು ತಲೆ ಕೆಡ್ಸ್ಕೊಳ್ಬೇಕಾಗಿಲ್ಲ. ಸ್ವಪಕ್ಷವ್ರು ಮಾತಾಡಿದಾಗ ಕಾಂಗ್ರೆಸ್ ಎಮ್ ಎಲ್ ಎಗಳೇ ಮಾತಾಡ್ತಾ ಇದ್ದಾರೆ, ನಮ್ಗೆ ಅನುದಾನ ಸಿಗ್ತಾ ಇಲ್ಲ, ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ಇದೆಲ್ಲ ಜನಸಾಮಾನ್ಯರು ಗಮನ ಹರಿಸ್ತಾ ಇದ್ದಾರೆ. ಇವೆಲ್ಲ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಕೆಲವು ನಾಯಕರುಗಳು, ಮಂತ್ರಿಗಳು ವಿನಾಕಾರಣ ಇವತ್ತು ಕೆಲವು ಗೊಂದಲಗಳು ಈ ರಾಜ್ಯದಲ್ಲಿ ಆಗ್ತಾಯಿದೆ. ಈ ಉದಾಹರಣೆಗೆ ಈಗ ಹಸು ನೂರು ವರ್ಷ ಆಗಿದೆ ಅಂತವರು ಪಥಸಂಚಲನ ಮಾಡೋಕ್ಕೆ ಹೊರಟಂಥ ಸಂದರ್ಭದಲ್ಲಿ ಇದು ವಿನಾಕಾರಣ ಇವತ್ತು ಈ ಗೊಂದಲ ಇವತ್ತು ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟಿಗೆ, ಇಡೀ ದೇಶದಲ್ಲಿ ದೊಡ್ಡ ಮಟ್ಟಿಗೆ ಇದು ಇವತ್ತು ಕಾಂಗ್ರೆಸ್ ಅವರು ಮತ್ತು ಬಿ ಜೆ ಪಿಯವರು ಇದ್ರ ಬಗ್ಗೆ ವಾಕ್ಸಮರ ನಡೀತಾ ಇದೆ. ಇವೆಲ್ಲ ಗಮನಿಸಿದಾಗ ಜನ ಯಾವ ರೀತಿ ತೀರ್ಮಾನ ತಕ್ಕಂಥದ್ದು ಅನ್ನೋದು ಒಂದು ಗಮನದಲ್ಲಿಟ್ಕೊಂಡು ಎರಡು ಸಾವಿರದ ಇಪ್ಪತ್ತೆಂಟಿಗೆ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬರ್ತದೆ. ನಮ್ಮ ಕುಮಾರಣ್ಣವರು ಮೂರನೇ ಬಾರಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ, ಇದರಲ್ಲಿ ಡೌಟೇ ಬೇಡ.